ಮಾಲೂರು ತಾಲೂಕಿನಲ್ಲಿ ಸ್ವಯಂ ಪ್ರೇರಿತ ಬಂದ್, ಜನಪರ ಸಂಘಟನೆಗಳ ಮನವಿಗೆ ತಹಸೀಲ್ದಾರರಿಂದ ಭರವಸೆ. ಅಕ್ಟೋಬರ್ 17, 2025ರಂದು ಮಾಲೂರು ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟದ ಆಹ್ವಾನದಿಂದ ಸ್ವಯಂ ಪ್ರೇರಿತ ಬಂದ್ ಅನ್ನು ಆಯೋಜಿಸಲಾಯಿತು. ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಪೀಠಕ್ಕೆ ಸಲ್ಲಿಸಿರುವಂತಹ ಮನವಿಯನ್ನ ಮಾಲೂರು ತಾಲೂಕಿನ ಜನಪ್ರತಿನಿಧಿ ಹಾಗೆ ವಿವಿಧ ಸಂಘಟನೆಗಳು ಮಾನ್ಯ ರಾಷ್ಟ್ರಪತಿ ಮತ್ತೆ ಪ್ರಧಾನಮಂತ್ರಿಗೆ ರವಾನಿಸುವಂತೆ ಆಗ್ರಹವನ್ನ ಮಾಡಿದರು. ಈ ಸಂಬಂಧ ತಾಲೂಕು ತಹಸೀಲ್ದಾರ ರೂಪಾ ಅವರು ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ಕಳಿಸಿಕೊಡಲಾಗುವುದು ಅಂತ ಭರವಸೆಯನ್ನ ನೀಡಿದ್ದಾರೆ.
ಪರ ಸಂಘಟನೆಗಳ ಒಕ್ಕೂಟ ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ.ಆರ್. ಗವಾಯಿ ಸಾಹೇಬರ ಮೇಲೆ ಶೂ ಎಸೆತ ಪ್ರಕರಣ ಆಗಿತ್ತು. ಆ ನಿಟ್ಟಿನಲ್ಲಿ ದೇಶಾದ್ಯಂತ ಪ್ರಗತಿಪರರು, ವಿದ್ಯಾರ್ಥಿಗಳು, ನಾಗರಿಕರೆಲ್ಲರೂ ಕೂಡ ಒಂದು ಹೋರಾಟದ ಮೂಲಕ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯತಕ್ಕಂಥ ಕಾರ್ಯಕ್ರಮಗಳು ಈ ದೇಶಾದ್ಯಂತ ನಡೀತಾ ಇದೆ. ಅದೇ ಹಿನ್ನೆಲೆಯಾಗಿ ಇವತ್ತು ಮಾಲೂರು ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ದಿನದ ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನು ಕೊಟ್ಟಿದ್ವಿ. ಆ ವಿಚಾರವಾಗಿ ಮಾಲೂರು ತಾಲೂಕಿನ ಎಲ್ಲ ಸಮಸ್ತ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮತ್ತೆ
ಸ್ವಯಂಕೃತ ಬಂದನ್ನ ಎಲ್ಲ ಕನ್ನಡ ಮನಸ್ಸುಗಳು ಮತ್ತು ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು ಎಲ್ಲ ಸೇರಿ ಇವತ್ತು ಬಂದ್ಗೆ ಆಚರಣೆ ಮಾಡಿದ್ವಿ. ಈ ಬಂದ್ ಯಶಸ್ವಿಯಾಗಿದೆ. ಈ ಬಂದ್ ಯಶಸ್ವಿ ಕಾರಣಕ್ಕೆ ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಮೂಲ ಎಲ್ಲಿಂದ ಬಂದ್ವಿ ಅಂತ ಮೊದಲು ನಾವು ತಿಳ್ಕೋಬೇಕು. ಅದಾದ್ಮೇಲೆ ಜಾತಿ, ಧರ್ಮ ಇರುತ್ತೆ. ಇದ್ರ ಜೊತೆಗೆ ನಮ್ಗೆ ಬಾಬಾ ಸಾಹೇಬರು ಬರ್ತಿಕ್ಕಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಿದೀವಿ, ಜೀವನ ಮಾಡ್ತಿದೀವಿ. ಇವತ್ತು ಅವ್ರು ಕೊಟ್ಟರ ಭಿಕ್ಷೆಯಲ್ಲಿ ಬದುಕ್ತಿದೀವಿ ನಾವು. ಅದನ್ನ ಮರೆತುಬಿಟ್ಟು ಒಬ್ಬ ಅಯೋಗ್ಯ ವಕೀಲ ನಮ್ಮ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಮೇಲೆ ಶೂ ಎಸೆತಕ್ಕಂಥ ಘಟನೆ ನಡೆದಿದೆ. ಇದನ್ನ ಇಡೀ ದೇಶವೇ ಖಂಡಿಸಿದೆ. ಹಾಗಾಗಿ ನಾವೇನು ಈಗ ನಮ್ಮ ಲಕ್ಕೂರು ವೆಂಕಟೇಶ್ ಅವರು ಹೇಳಿದಾಗೆ ದಲಿತರ ಯಾರು ಕುರಿಗಳಲ್ಲ, ದಲಿತರು ಖಂಡಿತ ಹುಲಿಗಳೇ. ಇನ್ನ ಮುಂದಿನ ದಿನಗಳಲ್ಲಿ ನಾವೇನು ಭಾರತ ದೇಶದ ಮೂಲ ನಿವಾಸಿಗಳಿದ್ದೀವಿ, ನಾವೆಲ್ಲ ತೋರಿಸೇ ತೋರಿಸ್ತೀವಿ. ಹಾಗಾಗಿ ಎಲ್ರಿಗೂ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಕಳೆ ಮುಳುಗಿದೆ. ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಕೋಟಿ ಕಂಠ ಕೂಗಿ ಹೇಳಿವೆ,
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ,
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ.
ಬಹುಜನರ ವಿಮೋಚನೆಯ ಮಾರ್ಗವಿಂದು ಕಂಡಿದೆ,
ಬಹುಜನರ ವಿಮೋಚನೆಯ ಮಾರ್ಗವಿಂದು ಕಂಡಿದೆ.
ಕೆಚ್ಚದೆಯ ಕರುಳವಾಗಿ ಮುಂದೆ ಸಾಗಿ ಬನ್ನಿರಿ,
ಕೆಚ್ಚದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿರಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ,
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ.
ಕೋಟಿ ಕಂಠ ಕೂಗಿ ಹೇಳಿವೆ,
ಅಂಬೇಕರ್ ವಾದ ಜಿಂದಾಬಾದ್.
ಏ ಒಡೆಯರ ಒಲಗದ್ದಲಲ್ಲಿ, ಏ ಬೆವರು ಸುರಿಸಿದ ಅಸ್ತ್ರ, ಏ ಏಳಂತಿಸ ಮಾಡಿಯಲ್ಲಿ, ಏ ಎಗಲು ಕೊಟ್ಟೆ ಕೊಡುಗೆಯ,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಸಿರಿವಂತರ ಸೊಕ್ಕಿನಾಗ ನಮ್ಮ ದಾರಿ ಭಾಷಣದ ಗಡ್ಡಲ್ಲಿ ಅರೆ ಅರ ಅರ ಅರ.
ನಮ್ಮ ಹಳ್ಳಿಯಲ್ಲಿ ಕೂಡಿಲ್ಲ ಗೋಳು,
ಓಟು ಕದ್ದು ಸೀಟಿಗೋದ ಜೋರ,
ನಮ್ಮ ಬಡಬಗ್ಗರ ಬದುಕು ನೋಡಬಾರ.
ಏ 5 ವರ್ಷಕ್ಕೊಂದು ಸಾರಿ, ಏ ಬುರ್ರೆಂದು ಬಂತು ಕಾರು, ಏ ಭಾಷಣಗಳ ಸರದಾರ, ಏ ಯಾರಿವರ ಅರ್ಸುದಾರ, ಏ ಸರ್ಕಾರ ನಿಮ್ಮದೇನೆ, ಏ ಸರ್ಕಾರ ನಿಮ್ಮದೇನೆ, ಏ ಯಾರಿವರ ವಾರಸುದಾರ, ಸಾರಾಯಿ ನಿಮ್ಗೆ ಕೊಟ್ಟು ಸರ್ಕಾರ ಬರೆಸಿಕೊಂಡು ಡೆಲ್ಲಿಯಲ್ಲಿ
ಅಣ್ಣ ತಮ್ಮಂದಿರೇ, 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 ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಕೂಳಿಲ್ಲದ ಗೋಳು.
ಓಟು
ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡಬಾರ.
ಏ ಕಾರ್ಮಿಕರೇ ಕೇಳಿರಯ್ಯ, ಏ ಶ್ರಮಿಕರೇ ಕೇಳಿರಯ್ಯ, ಏ ದೇಶ ರಕ್ಷಕರು ನಾವು, ಏ ಸರ್ಕಾರ ನಮ್ಮದೇನ, ಪ್ರಜಾಪ್ರಭುತ್ವ ನಿಮ್ಮದೇನೆ,
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಸರ್ಕಾರ
ನಮ್ಮ ಬಡಬಗ್ಗರ ಬದುಕು ನೋಡಬಾರ. ಏ 5 ವರ್ಷಕ್ಕೊಂದು ಸಾರಿ, ಏ ಬುರ್ರೆಂದು ಬಂತು ಕಾರು, ಏ 5 ವರ್ಷಕ್ಕೊಂದು ಸಾರಿ, ಅರೆ ಬುರ್ರೆಂದು ಬಂತು ಕಾರು, ಏ ಭಾಷಣಗಳ ಸರದಾರ, ಏ ಯಾರಿವರ
ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ,
ಸಮಸ್ಯೆ ಏನಿದೆ, ಮನವಿ ಏನಿದೆ, ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ. ನಾವು ತಿರುಗಿ ತಿರುಗಿ ಮತ್ತೆ ಪುನರಾವರ್ತನೆ ಮಾಡಲ್ಲ. ನಮ್ಮ ಮನವಿಯನ್ನ ಮಾನ್ಯ ದಂಡಾಧಿಕಾರಿಗಳು ಈ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಗಳಿಗೆ ಏನ್ ಮಾಡ್ತೀವಿ, ಮತ್ತೆ ಅನೇಕ ಗೃಹ ಮಂತ್ರಿಗಳಿಗಾಗ್ಬೋದು, ಪ್ರಧಾನಮಂತ್ರಿಗಳಿಗಾಗ್ಬೋದು, ಇವ್ರಿಗೆಲ್ಲರಿಗೂ ಸಹ ಮನವಿಯನ್ನ ತಲುಪಿಸ್ಬೇಕು. ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ಕೂಗು ಕೇಳಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಮೇಡಮ್ ಅವ್ರಿಗೆ ನಮ್ಮ ಜಿಲ್ಲಾ ಎಲ್ಲ ಕೋಲಾರ ಜಿಲ್ಲಾ ಮಾಲೂರು ತಾಲೂಕು ಜನಪರ ಸಂಘಟನೆಗಳ ವತಿಯಿಂದ ನಾವೆಲ್ಲರೂ ಸಹ ಮನವಿಯನ್ನ ಕೊಡ್ತಾ ಇದ್ದೀವಿ.
ಎಲ್ಲ ಸಂಘಟನೆಗಳ ಪರವಾಗಿ ಕೊಡ್ತೀವಿ.
ಎಲ್ಲ ನಿಂತ್ಕೊಳ್ಳಿ. ಎಲ್ಲ ಕೈ ಜೋಡಿಸಿ, ಕೈ ಜೋಡಿಸಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ.
ಅದೇ.
ಮೇಡಮ್, ಮತ್ತೆ ಇನ್ನೊಂದು ಸಮಸ್ಯೆ ಇದೆ.
ಅದಾದ್ಮೇಲೆ ಮಾಡ್ತೀನಿ. ಇದು ಮನವಿ ಬಗ್ಗೆ ಆಮೇಲೆ ಮನವಿ ಮಾಡಿ ಬಿಡು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮಾಲೂರು ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟಗಳ ವತಿಯಿಂದ ಏನು ಮನವಿಯನ್ನ ಕೊಟ್ಟಿದ್ದಾರೆ, ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಯವರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ರವಾನಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ.
ಏನಂದ್ರೆ ಈ ಬಸ್ ಸ್ಟ್ಯಾಂಡ್ ಡೆಮಾಲಿಷನ್ ಮಾಡುವಾಗ ತಾವು ಇದ್ರಿ, ಶಾಸಕರು ಇದ್ರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಕ್ ಏನಿದೆ ಉದ್ಯಾನವನ, ಈ ಕಾಂಪೌಂಡ್ ಏನ್ ಜಾಗ ಇದೆ, ಒಂದಡಿ ಕೂಡ ಈ ಒಳಗೆ ಬರಲ್ಲ ಅಂತ ಹೇಳಿದ್ರಿ. ಆದ್ರೆ ಇಲ್ಲಿ ಕಂಬಗಳು ಇದ್ದಾರೆ, ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ.
ಹಿಂದೆನೆ ಬಂದಿದೆ.
ಸ್ಟ್ಯಾಚು ಹಿಂದ್ಗಡೆ. ದಯಮಾಡಿ ಯಾವುದೇ ಕಾರಣಕ್ಕೂ ಇದೇ ರೀತಿ ಏನಾದ್ರು ಅವರೇನು ಈ ಕಡೆ ಬಂದ್ರೆ ತಿರುಗಿ ಬಂದು ಕರ್ಕೊಡ್ತೀವಿ ಮೇಡಮ್. ಆದ್ರೆ ಯಾವುದೇ ಕಾರಣಕ್ಕೂ ಡೆವಲಪ್ಮೆಂಟ್ ಮಾಡ್ತೀವಿ ಪರವಾಗಿಲ್ಲ, ನಮ್ಗೆ ಇದೇ ರೀತಿ ಇದೆ, ನಮ್ ಕೈಲಾದ್ರೂ ಮಾಡ್ಕೊತೀವಿ, ಇಲ್ಲಾಂದ್ರೆ ಅದೇ ಇರ್ಲಿ. ಆದ್ರೆ ಯಾವುದೇ ಕಾರಣಕ್ಕೂ ಒತ್ತುವರಿಯನ್ನು ನಾವು ಸಹಿಸಲ್ಲ ಮೇಡಮ್. ಅದರಿಂದ ಇದೊಂದೇ ಇರೋದು ನಮ್ಗೆ ಕೇಂದ್ರದ ಮಾಲೂರು ಕೇಂದ್ರದಲ್ಲಿ ಇದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ಎಲ್ಲರಿಗೂ ಇದೆ ಮೇಡಮ್.
ಎಲ್ಲ ಸಂಘಟನೆಗಳು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾವು ಏನಿದೆ ಬಸ್ ಸ್ಟ್ಯಾಂಡ್ ಡೆವಲಪ್ಮೆಂಟ್ ಜೊತೆಗೆ ಮಾನ್ಯ ಶಾಸಕರು ಹೇಳಿದ್ದಾರೆ, ಇದನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಒಂದು ಪ್ರೋಗ್ರಾಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಏನಾದ್ರು ಒತ್ತುವರಿ ಯಾವ್ದೂನು ಆಗೋದಿಲ್ಲ, ಆ ಜಾಗ ಇರ್ಲಿ ಅದನ್ನ ವೆರಿಫೈ ಮಾಡ್ತೀವಿ ನಾವು. ಆ ತರದ್ ಏನಾದ್ರೂ ಇತ್ತು ಅಂದ್ರೆ ಅವ್ರಿಗೆ ಡೈರೆಕ್ಷನ್ಸ್ ಕೊಡ್ತೀವಿ.
ನಾವು ನೋಡ್ಬೋದು.
ಪ್ರಾಧಿಕಾರದ ವತಿಯಿಂದ ಏನೋ ಆಗ್ತಾ ಇದೆ, ಅದನ್ನ ವೆರಿಫೈ ಮಾಡ್ತೀವಿ.
Thank you madam.
ಒಕ್ಕೂಟದಿಂದ ಒಂದು ದಿನದ ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನು ಕೊಟ್ಟಿದ್ವಿ. ಆ ವಿಚಾರವಾಗಿ ಮಾಲೂರು ತಾಲೂಕಿನ ಎಲ್ಲ ಸಮಸ್ತ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮತ್ತೆ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಮಹಿಳೆಯರೆಲ್ಲರೂ ಕೂಡ ಸ್ವಯಂ ಪ್ರೇರಿತ ಬಂದ್ಗೆ ಸಹಕಾರವನ್ನು ಕೊಟ್ಟು ಬಹಳ ಯಶಸ್ವಿಯಾಗಿ ಬಂದನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ಮತ್ತೆ ಬಂದನ್ನು ಆಚರಣೆ ಮಾಡ್ತಿರ್ತಕ್ಕಂಥದ್ದು. ಅವರಿಗೆ ಮಾಧ್ಯಮದ ಮೂಲಕ ಎಲ್ಲ ನಮ್ಮ ಜನಪರ ಸಂಘಟನೆ ಒಕ್ಕೂಟದಿಂದ ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೇನೆ. ಕೇಂದ್ರ ಸರ್ಕಾರ
ಅಂಗಡಿ ಮಾಲೀಕರು ಮತ್ತೆ ಆಟೋ ಚಾಲಕರು, ಲಾರಿ ಚಾಲಕರು, ಮಾಲೀಕರು ಮತ್ತೆ ಎಲ್ಲ ಅಂಗಡಿಗಳು ಕೂಡ ಸಾರ್ವಜನಿಕರು ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ವಿಶೇಷವಾಗಿ ಮಾಧ್ಯಮದ ಮುಖಂಡರು, ಮಾಧ್ಯಮ ಸ್ನೇಹಿತರು, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಸಹಕಾರ ಬಂದ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಏನು ನಮ್ಮ ಇವತ್ತು ಮನವಿಯನ್ನು ಮತ್ತು ತಹಶೀಲ್ದಾರ್ ಮುಖಾಂತರ ಕೇಂದ್ರದ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗೆ, ಗೃಹ ಮಂತ್ರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಅಂತಹ ದೇಶದ್ರೋಹಿ ರಾಕೇಶ್ ಕಿಶೋರ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿಲ್ಲ ಅಂದ್ರೆ ಕೂಡ ಮುಂದಿನ ದಿನಗಳಲ್ಲಿ ಜನಪರ ವೇದಿಕೆಗಳು, ಒಕ್ಕೂಟಗಳ ಮೂಲಕ ಕೇಂದ್ರಾದ್ಯಂತ, ದೇಶಾದ್ಯಂತ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ. ನಮಸ್ಕಾರ.
ನೀನು ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ ಮತ್ತು ಪತ್ರಕರ್ತರೇ, ಏನು ಈ ದಿನ ಮಾಲೂರು ತಾಲೂಕಿನಾದ್ಯಂತ ಬಂದ್ಗೆ ಎಲ್ಲ ಕನ್ನಡಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ವಿ. ವಿಷಯ ಬಂದು ಏನು ಸಂವಿಧಾನದ ಒಂದು ಅಡಿಯಲ್ಲಿ ಇರ್ತಕ್ಕಂಥ ಮಹಾನ್ ಘನ ವ್ಯಕ್ತಿಗಳಂತ ನ್ಯಾಯಾಧೀಶರನ್ನ ಅವಮಾನಿಸಿ, ಕಡೆಗಣಿಸಿ ಮತ್ತು ಅವರ ಮೇಲೆ ಶೂವನ್ನ ಹಾಕಿದಂತ ಒಬ್ಬ ವಕೀಲರನ್ನ ಬಂಧಿಸಬೇಕು ಮತ್ತು ಆಗಲೇ ಕೂಡಲೇ ಗಡಿಪಾರು ಮಾಡಬೇಕು.